ಬರೀ ನಾಲ್ಕು ಸಿನಿಮಾ ಮಾಡಿ ಅತಿ ಹೆಚ್ಚು ಫ್ಯಾನ್ಸ್ ಹೊಂದಿರುವ ನಟ ನಮ್ಮ ಧ್ರುವ ಸರ್ಜಾ. ಧ್ರುವ ಸರ್ಜಾಗೆ ಕೈ ಹಿಡಿಯುತ್ತಾ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹೇಳ್ತೀವಿ ಬನ್ನಿ. Welcome to our channel Nannaa Anisike. Cinema ಮಾಡಬೇಕು ನಿಜ, ಅದೇ ಥರ ಮಾಡಿದ ಸಿನಿಮಾ ನಮ್ಮಂಥ ಫ್ಯಾನ್ಸ್ಗೆ ಇಷ್ಟ ಆಗೋ ಥರ ಇದ್ರೆ ಅಂತೂ ಸಖತ್ತಾಗಿರುತ್ತೆ. ಆ ವಿಷಯದಲ್ಲಿ ಧ್ರುವ ಸರ್ಜಾ ಎತ್ತಿದ ಕೈ. ಮಾಡಿದ ನಾಲ್ಕು ಸಿನಿಮಾಗಳು ಸೂಪರ್ ಹಿಟ್. ಹಾಗೆ ಈ ವರ್ಷ ಬಿಡುಗಡೆ ಆಗುತ್ತಿರುವ ಇ ಪಿ ಅರ್ಜುನ್ ನಿರ್ದೇಶಿಸುತ್ತಿರುವ ಚಿತ್ರ ಮಾರ್ಟಿನ್ ಹಾಗೂ ಪ್ರೇಮ್ ರವರ ಕೆಡಿ ಸಿನಿಮಾ, ಇವೆರಡು ಪ್ಯಾನ್ ಇಂಡಿಯಾ ಸಿನಿಮಾಗಳು. ಅಕ್ಟೋಬರ್ ಹನ್ನೊಂದಕ್ಕೆ ಮಾರ್ಟಿನ್ ಬಂದರೆ ಡಿಸೆಂಬರಲ್ಲಿ ಕೆಡಿ ಬರುತ್ತೆ. ಇವೆರಡು ಸಿನಿಮಾಗಳ ಗೆಲುವು ಸೋಲು ಧ್ರುವ ಸರ್ಜಾರವರ ವೃತ್ತಿ ಜೀವನಕ್ಕೆ ದೊಡ್ಡ ಸವಾಲಾಗಿದೆ ಅಂತಲೇ ಹೇಳ್ಬೋದು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಅವರ ಕೈ ಹಿಡಿಯಲಿ ಎಂದು ನಾವೆಲ್ಲರೂ ಆಶಿಸೋಣ ಮತ್ತು ಅವರು ಹೀಗೆ ದೊಡ್ಡ ದೊಡ್ಡ ಸಿನಿಮಾಗಳನ್ನು ಮಾಡಲಿ ಅಂತ ಆಶಿಸೋಣ. ಇದಿಷ್ಟು ಈ ವಿಡಿಯೋದ ಅನಿಸಿಕೆ. ನೀವು ಇವರ ಯಾವ ಸಿನಿಮಾವನ್ನು ನೋಡಲು ಕಾತುರರಿದ್ದೀರಿ ಎಂಬುದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಮುಂದೆ ಭೇಟಿಯಾಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. ಯಾರು ನನ್ನ ಚಾನೆಲನ್ನು ಹೊಸದಾಗಿ ನೋಡ್ತಿದ್ದೀರೋ ಅವರು ನನ್ನ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಲೈಕ್ ಹಾಗೂ ಶೇರ್ ಮಾಡಿ.